Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೊಂದು ಕತೆ ಹೇಳ್ತಾ ಇದ್ದೆ ನಿಮಗೆ, ಯಾರಿರಬಹುದು ಅಂತ. 5 ಭಾಗ ಕಥೆಯನ್ನು ಹೇಳಿದ್ದೀನಿ. ಇವತ್ತು 6ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ಕೇಳಲಿಲ್ವೋ, ಯಾರ್ಯಾರು ನೋಡಲಿಲ್ವೋ ಅವರೆಲ್ಲ ನೋಡ್ಕೊಂಡು ಬನ್ನಿ. ನಿಮಗೆ ಈ ಕತೆ ಕೇಳಿದಾಗ ಕತೆ ಪೂರ್ತಿ ಅರ್ಥ ಆಗತ್ತೆ. ಮತ್ತು ಸಬ್ಸ್ಕ್ರೈಬರ್ ಯಾರ್ಯಾರಾಗಿಲ್ವ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ, ಯಾಕೆಂದರೆ ನನ್ನ ಕತೆ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೋಡಲಿಕ್ಕೆ ಅನುಕೂಲ ಆಗತ್ತೆ. ಇವತ್ತು 6ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಮೋಹಿನಿ ಹೋಮದ ಎಲ್ಲ ಮಾಡಿದರು. ಹೋಮದ ಕೊಂಡದ ಹತ್ರ ಕೂತಿದ್ಲು. ಮತ್ತು ಹೂವು ಮುಡ್ಕೊ ಅಂದ ತಕ್ಷಣ ಮುಡ್ಕೊಂಡ್ಳು. ಅವಳಿಗೆ ಸ್ವಲ್ಪ ಆರಾಮಾಗಿದ್ದಾಳೆ ಅಂತ ಅನ್ನಿಸ್ತು. ಎಲ್ರಿಗೂ ತುಂಬಾ ಖುಷಿಯಾಯಿತು. ಅಯ್ಯೋ ಆರಾಮಾದ್ಲಲ್ಲ ಇವಳು, ಹೋಮ ಮಾಡಿಸಿ ಸಾರ್ಥಕ ಆಯಿತು ಅಂತ. ಡಾಕ್ಟ್ರಿಗೂ ಕೂಡ ಆಶ್ಚರ್ಯ ಆಯಿತು. ಮಾನಸಿಕ ಡಾಕ್ಟ್ರಿಗೂ, ಕೃಷ್ಣ ಅಂತ ಅವ್ರ ಹೆಸರು, ಅವರಿಗೂ ಆಶ್ಚರ್ಯ ಆಯಿತು. ಮತ್ತು ತುಂಬಾ ಖುಷಿನೂ ಆಯಿತು. ಅವ್ರ ಮನೆಗೆ ಬಂದವಳು ಸ್ಮಿತಾ, ನಾನು ಹೊರಡ್ತೀನಿ ಅಂತ ಹೇಳಿದಾಗ ಅವಳು ಲಕ್ಷ್ಮಿ ಹೇಳ್ತಾಳೆ, ಅಂದರೆ ಮೋಹಿನಿ ಅಮ್ಮ ಹೇಳ್ತಾಳೆ, ಇರು, ಹೇಗೂ ಬಂದಿದೆಯಲ್ಲ, ಊಟ ಮಾಡಿ ಹೋಗ್ಬೋದು ಅಂತ ಹೇಳ್ತಾಳೆ. ಮತ್ತು ಮೃತ್ಯುಂಜಯ ಭಟ್ರು ಮಂತ್ರಾಕ್ಷತೆ ಎಲ್ಲ ಮುಗಿದ ತಕ್ಷಣವೇ ಹೊರಡ್ತೀವಿ ಅಂತ ಹೇಳಿದಾಗ ಈ ಕಡೆ ಮೋಹಿನಿ ತಾಯಿ ಲಕ್ಷ್ಮಿ ಹೇಳ್ತಾಳೆ, ಇರಿ ಭಟ್ರೆ, ನಿಮಗೆ ಇವತ್ತು ರಾತ್ರಿ ನೀವು ಹೇಳಿದ್ರಲ್ಲ ಒಂದು ಹೋಮ ಮಾಡೋದಿದೆ ಅಂತ, ಉಚ್ಚಾಟನೆ ಮತ್ತು ಸುದರ್ಶನ ಹೋಮ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದನ್ನು ಇವತ್ತು ಮಾಡಿ ಮುಗಿಸಿ. ಅಲ್ಲಿಗೆ ಒಂದು ಏನು ಧಾರ್ಮಿಕವಾಗಿ ಏನೇನು ಮಾಡಬೇಕಾ ಅದೆಲ್ಲ ನಾವು ಮಾಡಿದ ಹಾಗಾಗತ್ತೆ. ಮತ್ತೆ ನೋಡೋಣ, ಮತ್ತೇನಾದರೂ ಅನುಕೂಲ ಆದರೆ ಮತ್ತೆ ಏನು ಮಾಡ್ಬೋದು ಅಂತ ಪರಿಹಾರನ ಮಾಡಿ ಪರಿಹರಿಸ್ಕೊಳ್ಳೋಣ ಅಂತ ಹೇಳ್ತಾಳೆ. ಭಟ್ರು ಸಹ ಆಯಿತು, ಇವತ್ತು ಬೇರೆ ಕಾರ್ಯಕ್ರಮ ಇತ್ತು, ಆದರೆ ನಮಗೆ ಅಲ್ಲಿಗೆ ಬೇರೆಯವ್ರನ್ನ ಕಳಿಸಿ ನಾನು ಇಲ್ಲಿರ್ತೀನಿ, ಅದನ್ನು ಮುಗಿಸಿ ಬಿಡೋಣ, ಏನಾದರೂ ಆಗಲಿ ನಾನು ಕಾಯಂ ಬರೋ ಮನೆ, ನಮ್ಮ ಪುರೋಹಿತದ ಮನೆ, ನಮ್ಮ ಕಡೆಯವರು ಒಳ್ಳೆಯದಾಗಿದ್ದರೆ ಅಷ್ಟೇ ಸಾಕು, ನಮಗೂ ಸಂತೋಷ. ಹಾಗಾಗಿ ಅಲ್ಲಿಗೆ ಬೇರೆಯವ್ರನ್ನ ಕಳಿಸಿ ನಾನಿವತ್ತು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ರಾತ್ರಿ ಹೋಮನೂ ಎಲ್ಲ ಆಗತ್ತೆ. ಅಲ್ಲೂ ಜನ ಅಂದರೆ ಮನೆಯವ್ರು ಮಾತ್ರ, ಭಟ್ರು ಹೇಗೂ ಇದ್ದರು ಮನೇಲಿ, ಎಲ್ಲ ಆಳು ಕಾಳು ಎಲ್ಲ ಹೊರಗಡೆ ಎಲ್ಲ ಎಲ್ಲರೂ ಇದ್ದರು. ಕೆಲವರು ಮನೆಗೆ ಹೋಗೋರು ಮನೆಗೆ ಹೋದರು. ಪುರೋಹಿತರೇ ತುಂಬ ಜನ ಇದ್ದರು. ಏಕೆಂದರೆ ದೊಡ್ಡ ಹೋಮ, ತುಂಬ ಜನ ಇದ್ದರು. ಹಗಲು ಮತ್ತು ರಾತ್ರಿ ಎಲ್ಲ ಕಾರ್ಯಕ್ರಮ. ರಾತ್ರಿನೂ ಒಂದಿಷ್ಟು ಜನ ಬಂದರು, ಬೇಕು ಅಂದರೆ ಆ ಕಾರ್ಯಕ್ರಮಕ್ಕೆ ಅಷ್ಟು ಜನ ಬೇಕು ಅಂತ ಪುರೋಹಿತರು ಸಹ ಬಂದರು. ಬಂದ ತಕ್ಷಣ ಕಾರ್ಯಕ್ರಮ ಎಲ್ಲ ಆಯಿತು. ಮತ್ತು ರಾತ್ರಿಯೂ ಸಹ ಕಾರ್ಯಕ್ರಮ ಚೆನ್ನಾಗಾಯಿತು. ಚೆನ್ನಾಗಾದ ತಕ್ಷಣ ಅವಳು ಯಾವಾಗಲೂ ಆ ಥರ ಈ ಮನೆ ನಂದು, ಈ ಭೂಮಿ ನಂದು, ಈ ಮರ ನಂದು, ನೋಡಿದ್ದೆಲ್ಲ ನಂದು ಅಂತ ಅನ್ನೋಳು. ಈ ಕಡೆ ಪ್ರಜ್ಞೆನೇ ಇಲ್ದಿದ್ದವಳು ಅವಳು ಸಹ ಸುಮ್ಮನೆ ಕೂತ್ಕೊಂಡಿರ್ತಾಳೆ ಮೋಹಿನಿ. ಅವರಿಗೂ ಎಲ್ಲ ಆಶ್ಚರ್ಯ, ಅಯ್ಯೋ ಇಷ್ಟು ಆರಾಮಾದ್ಲಲ್ಲ ಒಂದು ನಾವು ಕಾರ್ಯಕ್ರಮ ಮಾಡಿಸಿದ್ರಿಂದ ಅವರಿಗೂ ಮತ್ತೆ ಅನ್ನಿಸ್ತು, ಇನ್ನಷ್ಟು ಮಾಡಿಸೋಣ, ಅವಳು ನಮಗೆ ಆರಾಮಾಗಿ ಸಿಕ್ಕಿದರೆ ಸಾಕು, ನಮ್ಮ ಮಗಳೆಲ್ಲ ಹುಷಾರಾಗಿ ಸಿಕ್ಕಿದರೆ ಸಾಕು ಅಂತ ಅವ್ರಿಗೂ ಒಂದು ಸಮಾಧಾನ ಆಗಿರುತ್ತೆ, ಖುಷಿಯಾಗಿರುತ್ತೆ. ಸರಿ, ಅಷ್ಟೊತ್ತಿಗೆ ಆ ಕಡೆ ಇವಳು ಮೋಹಿನಿ ಬಂದಳು. ಬಂದು ಸುಮ್ಮನೆ ಬಂದು ತಾಯಿ ಹತ್ರ ಕೇಳಿದ್ಲು, ಅಮ್ಮ ನಾನು ಮಲ್ಕೊತೀನಿ ಅಂದ ತಕ್ಷಣವೇ ಅಯ್ಯೋ ಇಷ್ಟು ಖುಷಿ ಅಂದರೆ ಇನ್ನಷ್ಟು ಮತ್ತಷ್ಟು ಖುಷಿಯಾಯಿತು. ಅಂದರೆ ನಾ ಮಲಗ್ತೀನಿ ಅನ್ನೋಷ್ಟು ಆರಾಮಾಗ್ಬಿಟ್ಲಲ್ಲ. ಮಧ್ಯಾಹ್ನ ಹೇಗೂ ಸುಧಾರಿಸಿದಾಳೆ, ಈಗ ನೋಡಿದರೆ ಇನ್ನೂ ಸುಧಾರಿಸಿದಾಳೆ. ಮತ್ತು ಎಲ್ಲೂ ಏನೂ ತಕರಾರು ಮಾಡದೆ ತಂಟೆ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಹೋಮದ ಹತ್ರ ಬೆಳಗ್ಗೆ ಆಗತ್ತೋ ಇಲ್ಲೋ ಅಂತ ಅಂದ್ಕೊಂಡವ್ರು, ಕೂತ್ಕೊಂತಾಳೋ ಇಲ್ವೋ ಅಂತ ಅಂದ್ಕೊಂಡ್ರೆ ಈಗ ನೋಡಿದ್ರೆ ಇಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ, ಆ ಥರ ಅಡ್ಡಿಲ್ಲ, ಈಗ ಆರಾಮಾಗಿದ್ದಾಳೆ ಅಂತ ಎಲ್ರಿಗೂ ಸಹ ತುಂಬ ತುಂಬ ಖುಷಿಯಾಗತ್ತೆ. ಸರಿ ಆಯಿತು ಅಂತಾಳೆ ಲಕ್ಷ್ಮಿ. ಹೋಗಿ ಮೋಹಿನಿ ರೂಮಿಗೆ ಹೋಗಿ ಬಾಗ್ಲಾಕಂತಾಳೆ, ಮಲ್ಕೊಂತಾಳೆ. ಅಷ್ಟೊತ್ತಿಗೆ ಸ್ಮಿತಾ ಇದ್ದವಳು ಕೇಳ್ತಾಳೆ, ಅಲ್ಲ ಅತ್ತೆ, ನೀವು ಆವಾಗ ಮೋಹಿನಿ ಸತ್ತೋದ್ಲು ಅಂತ ಎಲ್ರಿಗೂ ಹೇಳಿದ್ರಿ ಅಲ್ವಾ, ನೀವು ಅದು ಸೂತಕ ಆಚರಣೆ ಮಾಡಿ ಅವಳ ಕರ್ಮಾಂಗ ಎಲ್ಲ ಮಾಡಿದ್ದೀರಿ, ವೈಕುಂಠ ಸಮಾರಾಧನೆ ಎಲ್ಲದೂ ಮಾಡಿದ್ದೀರಿ, ಏನೇನು ಮಾಡಬೇಕು ಒಬ್ಬಳು ಸತ್ತೋದಾಗ ಅಷ್ಟನ್ನು ಮಾಡಿದ್ದೀರಿ ನೀವು. ಆದರೆ ಅವಳೀಗ ಮತ್ತೆ ಬಂದಿದ್ದಾಳೆ, ಅವಳು ಬದುಕಿದ್ದಾಳೆ ಅಂದರೆ ಏನು ಅರ್ಥ? ನೀವು ಹಾಗಾದರೆ ಸಂಸ್ಕಾರ ಮಾಡಿದ್ದು ಅದಲ್ವ, ನೀವು ಶವ ಸಂಸ್ಕಾರ ಮಾಡಿದ್ರಲ್ವ, ಅವಳಲ್ವಾ ಅಂತ ಕೇಳಿದ್ಲು. ಅಷ್ಟೊತ್ತಿಗೆ ಅವಳಿಗೇನೋ ಲಕ್ಷ್ಮಿಗೆ ಏನೋ ಒಂಥರ ನೆನಪಾದಂಗಾಗಿ ಓಡಿ ಬಂದಳು. ಮೃತ್ಯುಂಜಯ ಭಟ್ರ ಹತ್ರ ಕೇಳ್ತಾಳೆ, ಭಟ್ರೆ ನಾವು ಆವಾಗ ಅವಳು ಸತ್ತೋದ್ಲು ಅಂತ ನಾವು ಕರ್ಮಾಂಗ ಎಲ್ಲ ಮಾಡಿದ್ದೀವಲ್ಲ, ನೀವೇ ಮಾಡಿಸಿದ್ದಲ್ವ ಎಲ್ಲದನ್ನೂ, ಈಗ ಅವಳು ಬದುಕಿದ್ದಾಳಲ್ವ, ಹಾಗಾದರೆ ಏನೂ ತೊಂದರೆ ಆಗಲ್ವಾ, ಅದರಿಂದ ಏನಾದ್ರು ಈ ಥರ ಆಗಿರ್ಬೋದಾ ಅವಳಿಗೆ, ನಾವು ಸತ್ತೋದ್ಲು ಅಂತ ಮಾಡಿಕೊಂಡು ಒಂದು ಅನಾಥ ಶವ ತಂದಿದ್ವಿ ನೋಡಿ ಈ ಮೋಹಿನಿ ಅಂತ ಇವಳೆಯ, ಅವಳಿಗಾಗಿ ಮತ್ತೆ ಅದನ್ನು ಮಾಡಿದ್ದಕ್ಕೋಸ್ಕರ ಏನಾದ್ರು ಈ ಥರ ಆಯಿತಾ ಅಂತ ಕೇಳಿದಾಗ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ಅವಳಿಗೆ ಸ್ಮಿತನ ಹತ್ರ ಹೇಳ್ತಾಳೆ, ಹೌದು ಸ್ಮಿತಾ, ಆವಾಗ ಒಂದು ಶವ ಸಿಕ್ಕಿತ್ತು, ಸೇಮ್ ನನ್ನ ಮಗಳನ್ನ ನೋಡಿದ ಹಾಗೆ ಆಯಿತು ನಮಗೆ, ಅವಳೊಬ್ಬಳೇ ಮಗಳಿರೋದು, ಅವಳೇ ಅಂತ ತಿಳ್ಕೊಂಡು ನಾವು ಮುಖ ಎಲ್ಲ ಗುರುತು ಸಿಗದಿದ್ದ ಹಾಗಾಗಿತ್ತು, ಅನಾಥವಾಗಿ ಬಿದ್ದಿತ್ತು. 2-3 ದಿನ ಆದಮೇಲೆ ನಮಗೆ ಯಾರೋ ಹೇಳಿದರು, ಅವಳ ಬಟ್ಟೆ ಎಲ್ಲ ನೋಡಿ ನಾವು ಅದು ಮೋಹಿನಿ ಅಂತ ನಾವು ಸಂಸ್ಕಾರ ಮಾಡಿ ಸೂತಕಾಚರಣೆ ಮಾಡಿ ವೈಕುಂಠ ಸಮಾರಾಧನೆ ಎಲ್ಲ ಮಾಡಿದ್ವಿ. ಎಲ್ಲರೂ ಸತ್ತು ಹೋಗಿದ್ದಾಳೆ ಅವಳು ಅಂತಲೇ ತಿಳ್ಕೊಂಡಿದ್ರು. ಆದರೆ ಇವಳು ಬಂದ ತಕ್ಷಣ ನಮಗೂ ಸಹ ಆಶ್ಚರ್ಯ ಆಯಿತು. ನಮಗೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಆದರೆ ಇವಳು ಮಾನಸಿಕವಾಗಿ ಅಸ್ವಸ್ಥಳಾಗಿದ್ಲು. ಅದಕ್ಕೋಸ್ಕರ ನಮಗೆ ಸ್ವಲ್ಪ ನೋಡೋಣ ಏನಾಗಿದೆ ಅಂತ ಇದನ್ನೆಲ್ಲ ಮಾಡ್ತಾಯಿದ್ವಿ. ಡಾಕ್ಟ್ರ್ ಹತ್ರನೂ ತೋರಿಸ್ತಾ ಇದ್ವಿ. ಇನ್ನೂ ಹೊರಗಡೆ ಜನರಿಗೆ ಯಾರಿಗೂ ಇದ್ರ ಬಗ್ಗೆ ನಾವು ಹೇಳೋಕ್ಕೆ ಹೋಗಿಲ್ಲ. ಯಾಕೆಂದರೆ ಈಗಲೇ ಬೇಡ ಹೇಳೋದು, ಪ್ರಚಾರ ಮಾಡೋದು ಬೇಡ, ಸರಿಯಾಗಲ್ಲ ಅಂತ ನಾವೇ ಸುಮ್ಮನಿದ್ದೀವಿ ಅಂತ ಹೇಳ್ತಾಳೆ. ಆವಾಗ ಸ್ಮಿತಂಗೂ ಆಶ್ಚರ್ಯ, ಹಾಗಾದರೆ ಯಾರಿರ್ಬೋದು ಇವಳು, ಸತ್ತೋಗಿದ್ದು ಯಾರಿರ್ಬೋದು, ಏನಾಯಿತು ಕತೆ ಅಂತ ಅವಳು ಯೋಚನೆ ಮಾಡ್ತಾನೇ ಇರ್ತಾಳೆ. ನಿಮಗೂ ಸಹ ಅನ್ನಿಸ್ಬೋದಲ್ವಾ, ಹಾಗಾದರೆ ಅವಳು ಯಾರಿರಬಹುದು? ಕತೆ ನಾನು 7ನೇ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. ತುಂಬ thanks ಎಲ್ರಿಗೂ, ತುಂಬ ತುಂಬ thanks.